ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು Swing Trading the ಮತ್ತೊಂದು ಸ್ಟ್ರಾಟಜಿ ಬಗ್ಗೆ ಕಲಿಯೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇದಕ್ಕಿಂತ ಮೊದಲು ನಾ ಮತ್ತೊಂದು Swing Trading Strategy ಬಗ್ಗೆ ವಿಡಿಯೋ ಮಾಡಿದ್ನಿ. ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಡಿಸ್ಕ್ರಿಪ್ಷನ್ನ ವಿಡಿಯೋ ಲಿಂಕ್ ಐತಿ, ಆ ವಿಡಿಯೋನ ಹೋಗಿ ನೋಡ್ಬೋದು. ಅದು ಸ್ಟ್ರಾಟಜಿ ಬೆಸ್ಟ್ ಐತಿ. ಇವತ್ತಿಂದ ಈ ಸ್ಟ್ರಾಟಜಿನೂ ಭಾಳ ಬೆಸ್ಟ್ ಐತ್ರಿ. ಈ ಸ್ಟ್ರಾಟಜಿಲೇನು ನೀವು ತಿಂಗಳ ಐದರಿಂದ ಆರು ಪರ್ಸೆಂಟ್ ರಿಟರ್ನ್ ರೀ ಕಣ್ಣು ಮುಚ್ಚಿ ತೆಗಿಬೋದು. ನಾನು ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ಸ್ಕಿಪ್ ಮಾಡ್ರೆ ಏನಾಗ್ತೈತೆ ಅಂದ್ರೆ ಯಾವ್ದ್ರ ಇನ್ಫಾರ್ಮೇಷನ್ ನಿಮ್ಮ ಕಡೆಯಿಂದ ಏನಾರ ಮಿಸ್ ಆತಂತಂದ್ರೆ ನಿಮ್ಗೆ ದೊಡ್ಡ ನಷ್ಟ ಆಗೋ ಚಾನ್ಸ್ ಇರ್ತೈತಿ. ನಾನು ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದು ಫುಲ್ ಸ್ಕ್ರೀನ್ನಾಗ ಫುಲ್ ತಿಳ್ಕೊಂಡನ ನೀವು ಮಾಡ್ರಿ. ನೋಡ್ರಿ ವೀಕ್ಷಕರೇ, ಸ್ಕಿಪ್ ಪ್ಯಾಕ್ ಮಾಡಬೇಡ ಅನ್ನತೇನಂದ್ರೆ ವಿಡಿಯೋ ಒಂದು ಕತಿಲೇ ನಾವು ತಿಳ್ಕೊಳ್ಳೋಣ ಅಂದ್ರೆ ನಿಮಗೆ ಕರೆಕ್ಟ್ ಗುರ್ತಾಗ್ತೈತಿ. ವಿಡಿಯೋ ಸ್ವಲ್ಪ ದೊಡ್ಡದಾಗ್ತೈತಿ, ಬಟ್ ನಿಮಗೆ ಎಲ್ಲ ಪ್ರಾಪರ್ ಗುರ್ತಾಗ್ತೈತಿ. ನೋಡ್ರಿ ವೀಕ್ಷಕರೇ, ವಿಮಾನ ಬಂದ ಲ್ಯಾಂಡ್ ಆಗಾನ ವಿಮಾನದ ಸೀಟ್ ಅದು ಎಲ್ಲ ಸ್ವಚ್ಛ ಮಾಡಕ್ಕೆ ಒಬ್ಬವ್ರು ಇರ್ತಾರೆ. ವಿಮಾನ ಲ್ಯಾಂಡ್ ಆತ, ವಿಮಾನ ಲ್ಯಾಂಡ್ ಆಗಾನ ಅವ್ರು ಏನು ಮಾಡ್ತಾರಂದ್ರೆ ಸೀಟ್ ಎಲ್ಲ ಸ್ವಚ್ಛ ಮಾಡಕ್ಕೆ ಬಂದ್ರೆ ಆಮ್ಯಾಗ ಅವ್ರು ಕಾಂಪ್ಯಾಕ್ಟ್ನಾಗ ಹೋದ್ರ, ಅಂದ್ರೆ ಪೈಲಟ್ಗಳು ವಿಮಾನ ಹಾರಿಸ್ತಿರ್ತಾರಲ್ಲ ರೀ, ಅದಕ್ಕೆ ಕಾಂಪ್ಯಾಕ್ಟ್ ಅಂತಾರೆ. ಅಲ್ಲಿ ಹೋಗಿ ಪೈಲಟ್ದ ಸೀಟನ್ನು ಒರೆಸ್ತಿರ್ತಾನ ಅವ ಒರ್ಸಾವ. ಆಮ್ಯಾಗ ಅವಂಗ ಬಾಜುಕ್ ಒಂದು ಪುಸ್ತಕ ಕಾಣ್ತೈತಿ. ಪುಸ್ತಕದ ಹೆಸರು ಏನಂತಂದ್ರೆ ವಿಮಾನ ಹೇಗೆ ಹಾರಿಸೋದು ಅಂತ ಪುಸ್ತಕದ ಹೆಸರು ಇರ್ತೈತಿ. ಆ ಪುಸ್ತಕನ ನೋಡ್ತಾನ. ಆ ಪುಸ್ತಕನಾಗ ಫಸ್ಟ್ ಪೇಜ್ನ ಏನು ಬರ್ದಿರ್ತೈತೆ ಅಂದ್ರೆ ವಿಮಾನ ಮುಂದೆ ಸಾಗಲು ಹಸಿರು ಬಟನನ್ನು ಒತ್ತಿ ಅಂತ ಬರ್ದಿರ್ತೈತಿ. ಅವ ಏನು ಮಾಡ್ತಾನಂದ್ರೆ ಪೈಲಟ್ ಸೀಟ್ ಮ್ಯಾಗ ಕುಂಡಿರ್ತಾನ, ಹಸಿರು ಬಟನ್ ಒತ್ತಕ್ತಾನ, ವಿಮಾನ ಮುಂದೆ ಹೋಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಆಮ್ಯಾಗ ಮತ್ತೊಂದು ನೆಕ್ಸ್ಟ್ ಪೇಜ್ ತೆಗಿತಾನ, ಅಲ್ಲಿ ವಿಮಾನ ಹಾರಿಸಲು ರೆಡ್ ಬಟನನ್ನು ಒತ್ತಿ ಅಂತ ಬರ್ದಿರ್ತೈತಿ. ಅವ ರೆಡ್ ಬಟನ್ ಒತ್ತಕ್ತಾನ, ವಿಮಾನ ಹಾರ್ತೈತಿ. ಆಮ್ಯಾಗ ಫುಲ್ ಎಲ್ಲ ವಿಮಾನ ಹಾರಿಸ್ತಾನ್ರಿ ಅವ. ಆಮ್ಯಾಗ ಅವಂಗ ಹಾರಿಸ್ ಹಾರಿಸ್ ಬ್ಯಾಸರಾಗನ ಅವಂಗ ಮತ್ತೆ ವಿಮಾನ ಲ್ಯಾಂಡ್ ಮಾಡೋದಿರ್ತೈತಿ. ಅವಾಗ ಮತ್ತೆ ಪೇಜ್ ಹೊಲಿಸಿ ನೋಡ್ತಾನ ಲ್ಯಾಂಡ್ ಹೆಂಗೆ ಮಾಡೋದಂತ. ಆ ಪೇಜ್ನ ಏನು ಬರ್ದಿರ್ತೈತೆ ಅಂದ್ರೆ ವಿಮಾನ ಲ್ಯಾಂಡ್ ಆಗಲು ಕಲಿಯಲು ಪಾರ್ಟ್ ಟೂ ಪುಸ್ತಕವನ್ನು ತಗೊಳ್ಳಿ ಅಂತ ಬರ್ದಿರ್ತೈತಿ. ಅಂತಂದ್ರೆ ಪಾರ್ಟ್ ಒನ್ನಾಗ ವಿಮಾನ ಲ್ಯಾಂಡ್ ಮಾಡೋದು ಕಲ್ಸಿರಂಗಿಲ್ಲ ಅವರು, ಪಾರ್ಟ್ ಟೂನಾಗ ಕಲ್ಸಿರ್ತಾರೆ. ಖರೆ ಆ ಪಾರ್ಟ್ ಟು ಪುಸ್ತಕ ಇರಂಗಿಲ್ಲ, ವಿಮಾನ ಕ್ರ್ಯಾಶ್ ಆಗ್ಬಿಡ್ತೈತಿ. ಅಣ್ಣ ವೀಕ್ಷಕರೇ, ನಿಮ್ಮದು ಸ್ಟೋರಿ ಈ ಕತ್ತಿಗತ್ಲೆ ಆಗಬಾರ್ದು ಅಂತಂದ್ರೆ ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ, ತಿಳಿತ್ರಿ. ಈಗ ಬರ್ರಿ ವೀಕ್ಷಕರೇ, ಸ್ಟ್ರಾಟಜಿ ಬಗ್ಗೆ ಡಿಸ್ಕಸ್ ಮಾಡೋಣ. ನೋಡ್ರಿ ವೀಕ್ಷಕರೇ, ಸ್ಟ್ರಾಟಜಿ ಹೆಸರು ಏನಂತಂದ್ರೆ R S I strategy, relative strength index. ಇದು ಬೆಸ್ಟ್ ಸ್ಟ್ರಾಟಜಿ ಐತ್ರಿ. ಆರ್ ಎಸ್ ಐ ಇದೆಲ್ಲರೂ ಇಂಡಿಕೇಟರ್ ಅಂತಾರೆ, ಬಟ್ ಇದು ಆರ್ ಎಸ್ ಐ ಇಂಡಿಕೇಟರ್ ಇಲ್ಲ. ಇದಕ್ಕೆ ಏನಂತಾರೆ ಅಂದ್ರೆ ಆಸಿಲೇಟರ್ ಅಂತಾರೆ. ಇದಕ್ಕೆ ಇಂಡಿಕೇಟರ್ ಅನ್ನಂಗಿಲ್ಲ, ಆಸಿಲೇಟರ್ ಅಂತಾರೆ. ಇಂಡಿಕೇಟರ್ ಮತ್ತು ಆಸಿಲೇಟರ್ನಾಗ ಏನು ಡಿಫ್ರೆನ್ಸ್ ಅಂತ ನೋಡ್ರಿ ಹೇಳ್ತೇನೆ. ಇಂಡಿಕೇಟರ್ ಅಂತಂದ್ರೆ ವೀಕ್ಷಕರೇ, ಪ್ರೈಸ್ ಗುಳಿನ ಮೂವ್ ಆಗ್ತಿರ್ತೈತಿ. ಎಕ್ಸಾಂಪಲ್ ತೋರಿ ನೀವು moving average, Bollinger band, super trend, S A R ಮತ್ತು ವಿವ್ಯಾಪ. ಇವೇನಂತಂದ್ರೆ ಪ್ರೈಸ್ ಎಷ್ಟು ಮೂವ್ ಹೋಗ್ತಾವಲ್ಲ ರೀ, ಅಂದ್ರೆ ಪ್ರೈಸ್ ಒಂದು ಸಾವಿರ ಹೋತಂದ್ರೆ ಇವು ಒಂದು ಸಾವಿರ ಹೋಗ್ತಾವ. ಒಮ್ಮೆ ಹತ್ತು ಸಾವಿರ ಹೋತಂತಂದ್ರೆ ಸ್ಟಾಕದ ಪ್ರೈಸ ಇವು ಹತ್ತು ಸಾವಿರ ಹೋಗ್ತಾವ. ಬಟ್ ಆಸಿಲೇಟರ್ ಏನಿರ್ತೈತೆ ಅಂದ್ರೆ ಇವ್ರದ್ದು ಒಂದು ಝೋನ್ ಇರ್ತೈತಿ, ಆ ಝೋನ್ನಾಗನ ಇರ್ತಾವ. ಆಸಿಲೇಟರ್ ಅಂತಂದ್ರೆ ನೀವು ಇದು ಎಕ್ಸಾಂಪಲ್ ತಿಳ್ಕೊಂಡಿರ್ಬೋದು. ನೀವು ಹಾಸ್ಪಿಟಲ್ನಾಗ ಅದು ಹೋದಾಗ ಈ ಪೇಷಂಟ್ ಇರ್ತಾರಲ್ಲ ರೀ, ಅವ್ರದ್ದು ಹಾರ್ಟ್ ಬೀಟ್ ಚೆಕ್ ಮಾಡಕ್ಕೆ ಮಷಿನ್ ಇರ್ತೈತಲ್ಲ ರೀ, ಹಿಂಗೆ ಮ್ಯಾಗ ಕೆಳಗೆ ಹೋಗ್ತಿರ್ತೈತೆ, ಅದಕ್ಕೆ ಆಸಿಲೇಟರ್ ಅಂತಾರ. ಇದು ಆಸಿಲೇಟರ್ ಇರ್ತೈತೆ ರೀ. ಈಗ ಆಸಿಲೇಟರ್ ಅಂದ್ರೆ ನಿಮಗೆ ತಿಳಿದಿರಬೋದು ವೀಕ್ಷಕರೇ, ಆಸಿಲೇಟರ್ ಅಂದ್ರೆ ಪ್ರೈಸ್ ಕೂಡ ಭಾಳ ಮೂವ್ ಆಗಂಗಿಲ್ಲ, ಒಂದು ಝೋನ್ ಇರ್ತೈತಿ, ಆ ಝೋನ್ನಾಗನ ಮೂವ್ ಆಗ್ತಿರ್ತೈತಿ. ನಾನು ಇದಕ್ಕೆ ಆಸಿಲೇಟರ್ ಅಂತಾರೆ. ಇದು ಒಂದು ಆರ್ ಎಸ್ ಐ ಆಸಿಲೇಟರ್. ನೋಡ್ರಿ ವೀಕ್ಷಕರೇ, ಆರ್ ಎಸ್ ಐ ಬಗ್ಗೆ ಈಗ ಸ್ವಲ್ಪ ತಿಳ್ಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ನಾವು ಪ್ರಾಕ್ಟಿಕಲಿ ಚಾರ್ಟ್ನಾಗ ಹೋಗಿ ನೋಡೋಣ. ನೋಡ್ಬೋದು ವೀಕ್ಷಕರೇ, ಆರ್ ಎಸ್ ಐನಾಗ ಮೂರು ಲೆವೆಲ್ಗಳು ಇರ್ತಾವ.
ಇವು ಮೂರು ಲೆವೆಲ್ಗಳು. ಒಂದನೇದು ಲೆವೆಲ್ ಯಾವ್ದಂತಂದ್ರೆ ಝೀರೋ ಇರ್ತೈತಿ, ಒಮ್ಮೆಗ ಹಂಡ್ರೆಡ್ ಇರ್ತೈತಿ, ಇದು ನಡಕ್ಕೆ ಒಂದು ಫಿಫ್ಟಿ ಇರ್ತೈತಿ. ತಿಳಿತ್ರಿ? ಆರ್ ಎಸ್ ಐ ಇಂಡಿಕೇಟರ್ ಇಷ್ಟರ್ನಾಗನ ಮೂವ್ಮೆಂಟ್ ಕೊಡ್ತಿರ್ತೈತಿ. ಜೀರೋ ರೇ ಆಗ್ತೈತಿ, ಇಲ್ಲಿಕ ಹಂಡ್ರೆಡ್ ರೇ ಹೋಗ್ತೈತಿ. ತಿಳಿತ್ರಿ? ಇದು ಒಂದು ಸ್ಪೀಡೋಮೀಟರ್ ಅಂತಲೂ ತಿಳ್ಕೊಬೋದು. ಗಾಡಿದ ಸ್ಪೀಡ್, ಈ ಆರ್ ಎಸ್ ಐ ಗಾಡಿದ ಸ್ಪೀಡ್ ಜೀರೋದಿಂದ ಹಂಡ್ರೆಡ್ ಐತಿ, ಜೀರೋದ್ಕಿಂತ ಮ್ಯಾಗ ಹೋಗಂಗಿಲ್ಲ. ತಿಳಿತ್ರಿ? ಅತ್ರಾಗ ಆರ್ ಎಸ್ ಐ ಇಂಡಿಕೇಟರ್ ಕಂಡು ಹಿಡ್ದಾರ. ಅವ್ರ ಹೆಸರು ನನಗೆ ಅಷ್ಟು ನೆನಪಿಲ್ಲ, ಮತ್ತು ಗುರ್ತಿತ್ತು ನಂಗೆ ನೆನಪಿಲ್ಲ. ಅವ್ರದ್ದು ಫೋಟೋ ಹಚ್ಚಿರ್ತೇನೆ, ನೋಡ್ಬೋದು ವೀಕ್ಷಕರೇ. ಇವ್ರು ಕಂಡು ಹಿಡ್ದಾರ. ಇವರೊಬ್ರು ಮೆಕ್ಯಾನಿಕಲ್ ಇಂಜಿನಿಯರ್ ಇದ್ರ. ಅವ್ರ ನೈನ್ಟೀನ್ ಟ್ವೆಂಟಿನಾಗ ಏನ್ರಿ ಇದು ಆರ್ ಎಸ್ ಐ ಇಂಡಿಕೇಟರ್ ಕಂಡು ಹಿಡ್ದಾರ. ನೋಡ್ರಿ ವೀಕ್ಷಕರೇ, ಇವು ಮೂರು ಝೋನ್ ಇದ್ದು ಇತ್ರಾಗ ನೋಡ್ರಿ ಕಂಡು ಹಿಡಿದ್ರ. ಏನು ಕಂಡು ಹಿಡಿದ್ರ ಅಂದ್ರೆ ಮತ್ತೊಂದು ಎರಡು ಲೆವೆಲನ್ನು ಕಂಡು ಹಿಡಿದ್ರ. ನೋಡ್ರಿ, ಮತ್ತೊಂದು ಎರಡು ಲೆವೆಲ್ ಯಾವ್ದಂತಂದ್ರೆ ಇದು ರೆಡ್ ಕಲರ್ಲೆ ಮಾರ್ಕ್ ಮಾಡತ್ತೇನೆ, ಇವು ಲೆವೆಲ್ ಅವ. ಸೆವೆಂಟಿ ಲೆವೆಲ, ಮತ್ತೊಂದು ಥರ್ಟಿ ಲೆವೆಲ್, the thirty level. ತಿಳಿತ್ರಿ ವೀಕ್ಷಕರೇ, ಈ ಥರ ಇರ್ತೈತಿ ಆರ್ ಎಸ್ ಐ. ನೋಡ್ರಿ ವೀಕ್ಷಕರೇ, ಈಗ ಸ್ಟ್ರಾಟಜಿ ಬಗ್ಗೆ ಹೇಳ್ತೇನೆ ನಾ. ಸೆವೆಂಟಿನ ಮ್ಯಾಗ ಏನ್ರಿ ಆರ್ ಎಸ್ ಐ ಹೋತಂತಂದ್ರೆ ಕಲರ್ ಚೇಂಜ್ ಮಾಡ್ತೇನೆ ನಾ, ಅಂದ್ರೆ ನಿಮಗೆ ಕರೆಕ್ಟ್ ಗುರ್ತಾಗ್ತೈತಿ. ಗ್ರೀನ್ ಕಲರ್ ತೊಗೋತೇನೆ. ನೋಡ್ರಿ ವೀಕ್ಷಕರೇ, ಆರ್ ಎಸ್ ಐ ಯಾವಾಗರೆ ಸೆವೆಂಟಿನ ಮ್ಯಾಗ ಹೋತಂತಂದ್ರೆ ಅದಕ್ಕೇನು ಅಂತೇವೆ ಅಂದ್ರೆ ಓವರ್ ಬಾಟ್ ಆಗೈತಿ ಅಂತೇವಿ. ಅಂತಂದ್ರೆ ಈಗ ನಮ್ಮ ಭಾಷೆನಾಗ ಹೇಳ್ಬೇಕಂದ್ರೆ ಇದೊಂದನ ಸ್ಪೀಡೋಮೀಟರ್ ಐತ, ನೀವು ಗಾಡಿದ ಒಂದು ಸ್ಪೀಡ್ ತೋರಿಸೋ ಮೀಟರ್ ಐತೆ ಅಂತ ಹೇಳಿನಿ. ಸೆವೆಂಟೀನ್ ಮ್ಯಾಗ ಏನ್ರಿ ನಮ್ಮ ಗಾಡಿ ಹೋತಂತಂದ್ರೆ ನಾವೆಲ್ಲ ಅಂತೇವಿ ಗಾಡಿ ಸ್ಲೋ ಮಾಡ್ಪ, ನಾವು ಸೆವೆಂಟಿ ಮ್ಯಾಗ ಹೋತು ಹೈವೇ ಮ್ಯಾಗ ಮತ್ತು ಆಕ್ಸಿಡೆಂಟ್ ಅದು ಚಾನ್ಸ್ ಇರ್ತೈತಿ, ಮತ್ತು ನಮ್ಮ ಗಾಡಿದು ಅಷ್ಟು ಕೆಪಾಸಿಟಿ ಇಲ್ಲ, ಮೊದ್ಲು ಟಾಪ್ ಸ್ಪೀಡ್ ಹಂಡ್ರೆಡ್ ಐತಿ, ಸೆವೆಂಟಿ ಹೊಡಿಬೇಡ ಅಂತ ಹೇಳ್ತೇವೆ, ಅವ್ನು ಸ್ವಲ್ಪ ಕಡಿಮೆ ಮಾಡಂತೇವೆ. ಹಂಗೆ ರೀ ವೀಕ್ಷಕರು, ಇದು ಓವರ್ ಬಾಟ್ ಆಗೈತಿ. ಸೆವೆಂಟಿ ಮ್ಯಾಗ ಹೋಗೈತೆ ಅಂದ್ರೆ ಓವರ್ ಬಾಟ್ ಆಗೈತಿ, ಈಗ ಸ್ಪೀಡ್ ಕಮ್ಮಿ ಆಗ್ಬೋದು ಅಂತಂದ್ರೆ ಸ್ಟಾಕ್ ಕೆಳಗೆ ಬರ್ಬೋದು ಅಂತ ನಾವು ಅಂತೇವಿ. ಅದೇ ಏನ್ರಿ ಆರ್ ಎಸ್ ಐ ಏನ್ರಿ ತರ್ಟಿದ ಕೆಳಗೆ ಹೋತಂತಂದ್ರೆ ಏನಂತೇವೆ ಅಂದ್ರೆ ಓವರ್ ಸೋಲ್ಡ್ ಆಗೈತಿ ಅಂತಂದ್ರೆ ಭಾಳ ಮಂದಿ ಈಗ ಮಾರ್ಯಾರ, ಈಗ ಬಾಯಿಂಗ್ ಪ್ರೆಷರ್ ಬರ್ಬೋದು ಅಂತ ಅಂತಾರ. ಅಂದ್ರೆ ಏ ಗಾಡಿ ಭಾಳ ಸ್ಲೋ ಮಾಡಿಪ್ಪ, ಸ್ವಲ್ಪ ಸ್ಪೀಡ್ ಮಾಡಂದಂಗೆ ರೀ ಥರ್ಟಿದ ಕೆಳಗೆ ಹೋತಂದ್ರೆ. ತಿಳಿತ್ರಿ? ಇದು ನಮ್ಮ ಭಾಷೆನ ಹೇಳ್ತೀನಿ ಅಂದ್ರೆ ನಿಮಗೆ ಕರೆಕ್ಟ್ ರಿಲೇಟ್ ಆಗ್ತೀರಿ. ಈಸಿ ಇನ್ನೊಂದ್ಸಲ ಹೇಳ್ಬಿಡ್ತೇನೆ ನೋಡ್ರಿ. ಸೆವೆಂಟಿ ಮ್ಯಾಗ ಹೋತು ಓವರ್ ಬಾಟ್, ಥರ್ಟಿದ ಕೆಳಗೆ ಬಂತು ಓವರ್ ಸೋಲ್ಡ್. ತಿಳಿತ್ರಿ? ಓವರ್ ಬಾಟ್ ಅಂತಂದ್ರೆ ಮಾರೋದ, ಥರ್ಟಿದ ಕೆಳಗೆ ಓವರ್ ಸೋಲ್ಡ್ ಅಂತಂದ್ರೆ ಬಾಯ್ ಮಾಡೋದ. ಆರ್ ಎಸ್ ಐದ ಮೊದಲಿಂದ ಭಾಳ ಮಂದಿ ಇದೇ ಥರ ಯೂಸ್ ಮಾಡ್ತಾರೆ. ಈಗ ನಾವು ಇದು ಸ್ವಲ್ಪ ಡಿಟೇಲ್ನಾಗ ಸ್ವಲ್ಪ ಅಕ್ಯುರೇಟ್ಲಿ ನಾವು ಆರ್ ಎಸ್ ಐ ಇಂಡಿಕೇಟರ್ ಬಗ್ಗೆ ತಿಳ್ಕೊಳ್ಳೋದು ಅಂದ್ರೆ ನಮ್ಮ ಸ್ಟ್ರಾಟಜಿನ ಇಂಪ್ರೂವ್ ಆಗ್ತೈತಿ ಮತ್ತು ನಾವು ಹೆಚ್ಚು ಪ್ರಾಫಿಟೇಬಲ್ ಆಗ್ಬೋದು. ಇಷ್ಟು ಈಸಿ ಟ್ರೇಡಿಂಗ್ ಇದ್ರೆ ಎಲ್ಲ ರೊಕ್ಕ ಮಾಡ್ತೀರಾ, ಬಟ್ ಇಷ್ಟು ಈಸಿ ಇಲ್ಲ, ಇನ್ನೂ ಸ್ವಲ್ಪ ನಾವು ತಿಳ್ಕೊಳ್ಳೋಣ ಇದ್ರ ಬಗ್ಗೆ. ತಿಳಿತ್ರಿ ವೀಕ್ಷಕರೇ? ಈಗ ಬಾರಿ ನಾವು ಸ್ವಲ್ಪ ನೆಕ್ಸ್ಟ್ ಲೆವೆಲ್ನಾಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಏನಂತಂದ್ರೆ ಮಂದಿ ಏನಂತಾರಂದ್ರೆ ಸೆವೆಂಟೀನ್ ಮ್ಯಾಗ ಹೋತಂದ್ರೆ ಓವರ್ ಬಾಟ್ ಆತ, ಈಗ ಸೆಲ್ ಮಾಡೋಣ ಅಂತಾರೆ. ಬಟ್ ನಾವು ಈಗ ಸೆಲ್ ಮಾಡೋದಿಲ್ರಿ. ನಾವು ಯಾವಾಗ ಸೆಲ್ ಮಾಡೋದಂದ್ರೆ ಯಾವಾಗ ಆರ್ ಎಸ್ ಐ ಸೆವೆಂಟಿದಿಂದ ಮತ್ತೆ ಈಗ ಸೆವೆಂಟಿ ಮ್ಯಾಗ ಹೋತ, ಸೆವೆಂಟಿದ ಮ್ಯಾಗ ಹೋನ ಏಯ್ಟಿ ಅದು ಹೋಗಿ ಮತ್ತೆ ಯಾವಾಗ ಮತ್ತೆ ಅವ್ರು ವಾಪಸ್ ಸೆವೆಂಟಿದ ಕೆಳಗೆ ಬರ್ತೈತಲ್ಲ ರೀ, ಈ ಪಾಯಿಂಟ್ ಮ್ಯಾಗ ನಾವು ಇಲ್ಲಿ ಸೆಲ್ ಮಾಡೋದು. ಆರ್ ಎಸ್ ಐ ಸೆವೆಂಟೀನ್ ಮ್ಯಾಗ ಹೋತ, ಮ್ಯಾಗ ಹೋಗೋಣ ಮತ್ತು ಏಯ್ಟಿಗೂ ಹೋಗ್ಬೋದು ರೀ ಅದು, ಯಾಕಂದ್ರೆ ಅದ್ರ ಸ್ಪೀಡ್ ಹಂಡ್ರೆಡ್ ತನಕ ಐತಿ. ಏಯ್ಟಿ ಏಯ್ಟಿ ಫೈವ್ ಎಲ್ಲಿ ಬೇಕಾದಲ್ಲಿ ಹೋಗಿ ಮತ್ತು ಒಮ್ಮ್ಯಾಗ ಸೆವೆಂಟಿದ ಕೆಳಗೆ ಬರ್ತೈತಿ, ಅವಾಗ ನಾವು ಸೆಲ್ ಮಾಡೋದು ತೀತ್ರಿ. ಮತ್ತು ನಾವು ಬಾಯ್ ಯಾವಾಗ ಮಾಡೋದಂದ್ರೆ ವೀಕ್ಷಕರೇ, ಥರ್ಟಿದ ಕೆಳಗೆ ಹೋತಂದ್ರೆ ಬಾಯ್ ಮಾಡೋದಂತ ಇತ್ತ. ಬಟ್ ನಾವು ಹಂಗೆ ಮಾಡೋದಿಲ್ಲ. ನಾವು ಯಾವಾಗ ಮಾಡೋದಂದ್ರೆ ಥರ್ಟಿದ ಕೆಳಗೆ ಹೋದ್ರೂ ಮತ್ತೆ ಸ್ಟಾಕ್ ಬೀಳ್ಬೋದು, ಹತ್ರ ಏನು ಹೇಳಕ್ಕೆ ಬರಂಗಿಲ್ಲ. ನಾನು ಸ ಥರ್ಟಿದಿಂದ ಕೆಳಗೆ ಟ್ವೆಂಟಿ ಟೆನ್ ಗೀನ್ ಎಷ್ಟು ಬೇಕಾದಷ್ಟು ಹೋಗಿ ಮತ್ತು ಥರ್ಟಿದ ಮ್ಯಾಗ ಯಾವಾಗ ಬರ್ತೈತಲ್ಲ ರೀ, ಅಂದ್ರೆ ಈ ಪಾಯಿಂಟ್ ಮ್ಯಾಗ ಈ ಪಾಯಿಂಟ್ ಮ್ಯಾಗ ಇಲ್ಲಿ ನಾವು ಬಾಯ್ ಮಾಡೋದು. ಈಗ ಟೆನ್ಷನ್ ತೊಗೊಬೇಡ್ರಿ, ತಿಳ್ಕೊರಿ, ಆಮ್ಯಾಗ ನಾವು ಪ್ರಾಕ್ಟಿಕಲಿ ಮತ್ತೆ ಕಲಿಯೋನು. ತಿಳಿತ್ರಿ. ಸೆವೆಂಟೀನ್ ಮ್ಯಾಗ ಹೋತ ಮ್ಯಾಗ ಹೋಗಿ ಮತ್ತು ಯಾವಾಗ ವಾಪಸ್ ಸೆವೆಂಟಿದ ಕೆಳಗೆ ಬರ್ತೈತಿ ಅವಾಗ ಸೆಲ್ ಮಾಡೋದ. ಥರ್ಟಿದ ಕೆಳಗೆ ಹೋತ ಥರ್ಟಿದ ಕೆಳಗಿಂದ ಮತ್ತೆ ಯಾವಾಗ ಥರ್ಟಿದ ಮ್ಯಾಗ ಬರ್ತೈತಲ್ಲ ರೀ, ಆ ಪಾಯಿಂಟಿಗೆ ನಾವು ಬಾಯ್ ಮಾಡೋದ. ತಿಳಿತ್ರಿ. ಈಗ ಬರೀ ಚಾರ್ಟ್ನಾಗ ಹೋಗಿ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಚಾರ್ಟ್ ಓಪನ್ ಮಾಡೇನಿ. ಇದು ಟ್ರೇಡಿಂಗ್ ವ್ಯೂದ ಚಾರ್ಟ್ ಓಪನ್ ಮಾಡೇನಿ. ನಿಮ್ಮ ನಿಮ್ಮ ಬ್ರೋಕರ್ ಯಾರೇ ಇದ್ರೆ ಅವ್ರದ್ದು ಚಾರ್ಟ್ನಾಗ ಇದು ಆರ್ ಎಸ್ ಐ ಇಂಡಿಕೇಟರ್ ಬರತೈತಿ. ಆಲ್ಮೋಸ್ಟ್ ಎಲ್ಲ ಈಗ ಜೀರೋದ ಗ್ರೋ ಎಲ್ಲಾದ್ರನಾಗ ಬರ್ತೈತಿ. ಇಲ್ಲಿಕ ನೀವು ಈ ಟ್ರೇಡಿಂಗ್ ವ್ಯೂ ವೆಬ್ಸೈಟನ್ನು ನೀವು ತೊಗೋಬೋದಾ. ಟ್ರೇಡಿಂಗ್ ವ್ಯೂ ಹೆಂಗೆ ಯೂಸ್ ಮಾಡೋದಂತ ನಾನು ಆ ವಿಡಿಯೋ ಹಾಕೇನಿ. ಅದು ಸ್ವಲ್ಪ ಹಳೆ ವಿಡಿಯೋ ಐತಿ, ಸ್ವಲ್ಪ ಸ್ಲೋ ಆಗಿ ನಾ ತಿಳಿಸೇನೆ ಆ ವಿಡಿಯೋನಾಗ. ನಾನು ಸ್ವಲ್ಪ ಪೇಷನ್ಸ್ಲಿ ಕೇಳ್ರಿ, ತಿಳಿಸೇನೆ, ಸ್ವಲ್ಪ ತಿಳ್ಕೊಬೇಕಾಗ್ತೈತಿ. ನೋಡ್ರಿ ವೀಕ್ಷಕರೇ, ಇದು ಟ್ರೇಡಿಂಗ್ ವ್ಯೂ ವೆಬ್ಸೈಟ್ ಇದು ಮೊಬೈಲ್ನಾಗೂ ನೀವು ಯೂಸ್ ಮಾಡ್ಬೋದು. ಮೊಬೈಲ್ನಾಗ ಟ್ರೇಡಿಂಗ್ ವ್ಯೂ ಅಂತ ಆ್ಯಪ್ ಐತಿ. ನಿಮ್ಮ ಕಡೆ ಪಿ ಸಿ ಇದ್ರೆ ನೀವು ಗೂಗಲ್ನಾಗ ಹೋಗಿ ಟ್ರೇಡಿಂಗ್ ವ್ಯೂ ಅಂತ ಸರ್ಚ್ ಮಾಡಿರಿ. ಈ ಟ್ರೇಡಿಂಗ್ ವ್ಯೂ ವೆಬ್ಸೈಟ್ನಾಗ ಈ ಥರ ಚಾರ್ಟ್ ಕಾಣ್ತೈತಿ ನಿಮಗೆ. ಎಲ್ಲರೂ ಹೆಚ್ಚು ಟ್ರೇಡರ್ಸ್ ಟ್ರೇಡಿಂಗ್ ವ್ಯೂನ ಯೂಸ್ ಮಾಡ್ತಾರೆ. ನೋಡ್ರಿ ವೀಕ್ಷಕರೇ, ಈಗ ನಾನು ನಿಫ್ಟಿದ ಚಾರ್ಟ್ ಓಪನ್ ಮಾಡೇನಿ. ಇಲ್ಲಿ ಇಂಡಿಕೇಟರ್ಸ್ನಾಗ ಹೋಗೋದ, ಇಲ್ಲಿ ಸರ್ಚ್ನಾಗ ಆರ್ ಎಸ್ ಐ ಅಂತ ಸರ್ಚ್ ಮಾಡೋದು. R S I relative strength index ಅಂತ ಬಂತಲ್ಲ ರೀ ಇದು, ಇದ್ರ ಮ್ಯಾಗ ಒಂದ್ಸಲ ಕ್ಲಿಕ್ ಮಾಡೋದ. ನೋಡ್ರಿ ವೀಕ್ಷಕರೇ, ಇಲ್ಲಿ ಕೆಳಗ ಆರ್ ಎಸ್ ಐ ಇಂಡಿಕೇಟರ್ ಬಂತ. ಇದೆಲ್ಲ ಏನು ಕಾಣತೈತಲ್ಲ ರೀ, ಇದು ಚಾರ್ಟ್. ಮತ್ತು ಇದು ಕೆಳಗಿಂದೆಲ್ಲ ಏನು ಕಾಣತೈತಿ, ಇದು ಆರ್ ಎಸ್ ಐ. ಈಗ ಆರ್ ಎಸ್ ಐದ ಸ್ವಲ್ಪ ಸೆಟ್ಟಿಂಗನ್ನು ನಾವು ಚೇಂಜ್ ಮಾಡ್ಬೇಕಾಗ್ತೈತಿ. ಯಾಕಂತಂದ್ರೆ ವೀಕ್ಷಕರೇ, ಇದು ಕಾಣುವ ಕಣ್ಣಿಗೆ ಸರಿ ಮತ್ತು ಚಲೋ ನಮಗೆ ಕಾಣುವಂಗೆ ನಾವು ಮಾಡ್ಬೇಕಾಗ್ತೈತಿ. ಈಗ ಆರ್ ಎಸ್ ಐ ಸ್ವಲ್ಪ ಸೆಟ್ಟಿಂಗ್ ಚೇಂಜ್ ಮಾಡೋನು. ಆರ್ ಎಸ್ ಐದು ಇಲ್ಲಿ ಸೆಟ್ಟಿಂಗ್ದು ಐಕನ್ ಕಾಣತೈತಿ ನೋಡ್ರಿ. ಹಾಂ, ಇಲ್ಲಿ ಹೋಗಿ ಸೆಟ್ಟಿಂಗ್ನಾಗ ಹೋಗಿ ಇಲ್ಲಿ ಸ್ವಲ್ಪ ಆರ್ ಎಸ್ ಐದ ಎಲ್ಲ ಚೇಂಜ್ ಮಾಡೋನು. ನೋಡ್ರಿ ವೀಕ್ಷಕರೇ, ಆರ್ ಎಸ್ ಐದ ಲೆಂತ್ ಯಾವಾಗೂ ಹದಿನಾಲ್ಕು ಇರಬೇಕಾ, ಅದಕ್ಕೆ fourteen period R S I ಅಂತೀವಿ. ಬೈ ಡಿಫಾಲ್ಟ್ ಹದಿನಾಲ್ಕು ಇರ್ತೈತಿ. ತಪ್ಪಿ ನಿಮ್ಮದ್ರನ್ನ ಎಲ್ಲಾಗಿತ್ತಂದ್ರೆ ಹದಿನಾಲ್ಕು ಅಂತ ಇಲ್ಲಿ ಬರೀರಿ. ಈಗ ಲೆಂತ್ ಹದಿನಾಲ್ಕು ಐತಿ, ಆಲ್ಮೋಸ್ಟ್ ಹದಿನಾಲ್ಕು ಇರ್ತೈತಿ. ಇಲ್ಲಿ ಹೋಗಿ ನಾವು ಸ್ವಲ್ಪ ಆರ್ ಎಸ್ ಐದ ಲೈನನ್ನು ಥಿಕ್ ಮಾಡ್ಕೊಳ್ಳೋನು. ಇಲ್ಲಿ ಹೋಗಿ ಸ್ವಲ್ಪ ದಪ್ಪ ಮಾಡೋನು ಇದ, ಮತ್ತು ಕಲರ್ ಬ್ಲ್ಯಾಕ್ ತೊಗೊಳ್ಳೋನು. ಮತ್ತು ವೀಕ್ಷಕರೇ, ಇದು ನೋಡ್ರಿ, ಇದು ಆರ್ ಎಸ್ ಐದು ಎಮ್ ಎ ಅಂತ ಐತ್ಲ ರೀ, ಇದು ತೆಗೆದು ಬಿಡ್ರಿ, ಇದು ನಮಗೆ ಉಪಯೋಗ ಇಲ್ಲ. ಇದು ಇದು ತೆಗೆದು ಬಿಡೋನು ಮಾರ್ಕ. ಆಮ್ಯಾಗ ಆತು ನಮ್ದು ಈಗ ಆರ್ ಎಸ್ ಐ ಬಂತ. ಹಾಂ ನೋಡ್ರಿ ವೀಕ್ಷಕರೇ, ಇದು ಬ್ಲ್ಯಾಕ್ ಕಲರ್ ಏನು ಲೈನ್ ಕಾಣತೈತಿ, ಇದು ನಮಗೆ ಆರ್ ಎಸ್ ಐ ಹೇಳ್ತೈತಿ. ಆಮ್ಯಾಗ ಇದು ನೋಡ್ರಿ, ಇದು ಪಾಯಿಂಟ್ ಬ್ಲ್ಯಾಕ್ ಕಲರ್ದು ಹಿಂಗೆ ಟಿಕ್ಕಿ ಟಿಕ್ಕಿ ಕಾಣತೈತಿ, ಇದು ಸೆವೆಂಟಿ ಲೆವೆಲ್ ತೋರಿಸ್ತೈತಿ, ಇದು ಥರ್ಟಿ ಲೆವೆಲ್ ತೋರಿಸ್ತೈತಿ, ಆಮ್ಯಾಗ ಇದು ನಡ್ಕಿಂದ ಫಿಫ್ಟಿ ಲೆವೆಲ್ ತೋರಿಸ್ತೈತಿ. ತೀತ್ರಿ. ಥರ್ಟಿದ ಕೆಳಗೆ ಹೋಗಿ ಮ್ಯಾಗ ಬಂದ್ರೆ ಬಾಯ್ ಮಾಡೋದ, ಸೆವೆಂಟೀನ್ ಮ್ಯಾಗ ಹೋಗಿ ಕೆಳಗೆ ಬರೋಣ, ಈ ಪಾಯಿಂಟಿಗೆ ಸೆಲ್ ಮಾಡೋದು. ಈಸಿ ಕಾನ್ಸೆಪ್ಟ್ ತಿಳಿತ್ರಿ, ಈಸಿ. ಈಗ ಬರ್ರಿ ನಾವು ಚಾರ್ಟ್ನಾಗ ಹೋಗಿ ನೋಡೋಣ. ನೋಡ್ರಿ ವೀಕ್ಷಕರೇ, ಈ ಥರ ಮೇನ್ ಏನಂತಂತಂದ್ರೆ ಆರ್ ಎಸ್ ಐನಾಗ ನಾ ಹೇಳ್ತೇನೆ ನೋಡ್ರಿ, ಒನ್ ಡೇ ಟೈಮ್ ಫ್ರೇಮ್ಯಾಗ ಆರ್ ಎಸ್ ಐ ಸ್ಟ್ರಾಟಜಿಯನ್ನು ಯೂಸ್ ಮಾಡಿರಿ, ಕಡಿಮೆ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಆಪ್ಷನ್ ಮತ್ತು ಫ್ಯೂಚರ್ದಿಂದ ಎಷ್ಟಾಗ್ತೈತೆ ಅಷ್ಟು ದೂರ ಇರಿ, ಇಕ್ವಿಟಿನಾಗ ನೀವು ಟ್ರೇಡ್ ಮಾಡಿರಿ. ಯಾಕಂದ್ರೆ ಆಪ್ಷನ್ ಮತ್ತು ಫ್ಯೂಚರ್ಲೇನು ಮಾಡ್ಬೋದಾ, ಬಟ್ ರಿಸ್ಕ್ ಹೆಚ್ಚಿರ್ತೈತಿ, ನೀವು ಸುಮ್ಮನೆ ರಿಸ್ಕ್ ತೊಗೊಬೇಡ್ರಿ, ಇಕ್ವಿಟಿನಾಗ ಮಾಡಿಬಿಡ್ರಿ, ಯಾಕಂತಂದ್ರೆ ಲಾಸ್ ಕಡಿಮೆ ಇರ್ತೈತಿ. ಮತ್ತು ವೀಕ್ಷಕರೇ, ಈ ಥರ ಮೇನ್ ಏನಂತಂತಂದ್ರೆ ಆರ್ ಎಸ್ ಐ ಸ್ಟ್ರಾಟಜಿ ಅನ್ನಿಲ್ಲ ರೀ, ನಾ ಥರ್ಟಿದ ಕೆಳಗೆ ಹೋಗಿ ಮ್ಯಾಗ ಬಂದಾಗ ಬಾಯ್ ಮಾಡೇನಿಲ್ಲ ರೀ. ಯಾವಾಗನೂ ಯಾವುದು ಸ್ಟಾಕ್ನಾಗ ಥರ್ಟಿದ ಕೆಳಗೆ ಹೋಗಿ ಮ್ಯಾಗ ಬರ್ತೈತೆ ಅವಾಗ ಬಾಯ್ ಮಾಡೋದಿಲ್ಲ. ಯಾವಾಗ ಬಾಯ್ ಮಾಡೋದಂದ್ರೆ ವೀಕ್ಷಕರೇ, ಸ್ಟಾಕ್ ಏನ್ರೆ ಅಪ್ ಟ್ರೆಂಡ್ನಾಗ ಐತೇನಿಲ್ಲ ನೋಡೋದು. ವೀಕ್ಲಿ ಚಾರ್ಟ್ನಾಗ ಹೋಗಿ ಸ್ಟಾಕ್ ಯಾವ ಟ್ರೆಂಡ್ನಾಗ ಐತಿ ಅಂತ ನೋಡೋದು. ಸ್ಟಾಕ್ ಯಾವ ಟ್ರೆಂಡ್ನಾಗ ಐತೆ ಅಂತ ಹೆಂಗೆ ಕಂಡುಹಿಡೋದು ಅಂದ್ರೆ ವೀಕ್ಷಕರೇ, ಅದ್ರ ಬಗ್ಗೆನೂ ವಿಡಿಯೋ ಮಾಡ್ಯಾನ, how to identify trend ಅಂತ. ಆ ವಿಡಿಯೋನು ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ ಹಾಕಿರ್ತೇನೆ, ಆ ವಿಡಿಯೋನು ನೋಡ್ರಿ. ನೋಡ್ರಿ ವೀಕ್ಷಕರೇ, ಸ್ಟಾಕ್ ಅಪ್ ಟ್ರೆಂಡ್ನಾಗ ಇತ್ತಂತಂದ್ರೆ ಅವಾಗ ಅಷ್ಟೇನ ಬಾಯ್ ಮಾಡೋದು. ಡೌನ್ ಟ್ರೆಂಡ್ನಾಗ ಇದ್ದಾಗ ಏನ್ರೆ ಬಾಯ್ ಮಾಡಕ್ಕೆ ಹೋದ್ರೆ ವರ್ಕ್ ಆಗಂಗಿಲ್ಲ ಈ ಸ್ಟ್ರಾಟಜಿ, ತಿಳಿತ್ರಿ. ಮತ್ತು ಈ ಥರ ಶಾರ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಶಾರ್ಟ್ ಅಂತಾರಲ್ಲ ರೀ, ಅಂತಂದ್ರೆ ಸ್ಟಾಕ್ಗಳನ್ನು ಮಾರೋದು ಹರ್ಷದ್ ಮೆಹ್ತಾ ಅವ್ರು ಮಾಡ್ತಿರ, ಏ ಹರ್ಷದ್ ಮೆಹ್ತಾ ಅಂತ ಮನು ಮಾನಿಕ್ ಅಂತ ಇದ್ದ. ನೀವು ಹರ್ಷದ್ ಮೆಹ್ತಾ ಪಿಕ್ಚರ್ ನೋಡಿದ್ರೆ ನಿಮ್ಗೆ ಗುರ್ತೇ ಇರ್ಬೋದ. ಮನು ಮಾನಿಕ್ ಅಂತ ಇದ್ರ, ಮನು ಮಾನಿಕ್ ಅವರ ಶಾರ್ಟ್ ಸೆಲ್ಲರ್ ಇದ್ರ ಅವ್ರು. ಹಿಂಡನ್ಬರ್ಗ್ ಐತ್ಲ ರೀ, ಹಿಂಡನ್ಬರ್ಗ್ ಶಾರ್ಟ್ ಸೆಲ್ಲರ್. ನೀವು ಶಾರ್ಟ್ ಸೆಲ್ಲರ್ ಆಗಕ್ಕೆ ಹೋಗ್ಬೇಡ್ರಿ, ಸುಮ್ಮ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡ್ರಿ. ನೀವು ಒಬ್ಬರ ಬಾಯರ್ ಇದ್ದೀರಿ ಅಂತ ತಿಳ್ಕೊರಿ, ಬರೀ ಬಾಯ್ ಮಾಡ್ರಿ. ಸೆವೆಂಟಿ ಲೆವೆಲ್ ನೆನಪು ಹಾರ್ಬಿಡ್ರಿ, ಸೆವೆಂಟೀನ್ ಮ್ಯಾಗ ಹೋಗಿ ಕೆಳಗೆ ಬಂದಾಗ ಸೆಲ್ ಮಾಡೋದು ನೆನಪು ಹಾರ್ಬಿಡ್ರಿ. ನಾವು ಬರೀ ಥರ್ಟಿದು ಅಷ್ಟೇ ಕಲಿಯೋನು, ಯಾಕಂದ್ರೆ ನಾವು ಆಪ್ಷನ್ ಬಾಯರ್ ಇದ್ದೇವೆ. ನೋಡ್ರಿ ವೀಕ್ಷಕರೇ, ಅಪ್ ಟ್ರೆಂಡ್ನಾಗ ಐತೇನಿಲ್ಲ ನೋಡೋದು ನೋಡ್ಬೋದು. ನಾ ಇಲ್ಲಿ ಎರಡು ಝೋನ್ ಮಾರ್ಕ್ ಮಾಡ್ಕೊನಿ. ಇಲ್ಲಿ ನೋಡ್ರಿ, ಸ್ಟಾಕ್ ಏರಾತಿತ್ತ ಅಪ್ ಟ್ರೆಂಡ್ನಾಗ ಐತಂತ ನಮಗೆ ಗೊತ್ತಾಗ್ತೈತಿ. ಇಲ್ಲಿ ನೋಡ್ರಿ, ಏರಾತಿತ್ತ ಏರಾತಿತ್ತ ಹೈಯರ್ ಹೈ ಮತ್ತು ಹೈಯರ್ ಲೋ ಮಾಡ್ಕೊಂಡು ಮ್ಯಾಗ ಹೊಂಟಿತ್ತ. ನಾನು ಇದಕ್ಕೆ ಅಪ್ ಟ್ರೆಂಡ್ನಾಗ ಅಂತೀವಿ. ಅದು how to identify trend video ನೋಡ್ರಿ ಅಂದ್ರೆ ನಿಮ್ಗೆ ಕರೆಕ್ಟ್ ಗೊತ್ತಾಗ್ತೈತಿ. ನೋಡ್ಬೋದು ವೀಕ್ಷಕರೇ, ಇದು ಎರಡು ಝೋನ್ನಾಗ ಅಪ್ ಟ್ರೆಂಡ್ನಾಗ ಇತ್ತ. ವೀಕ್ಲಿನಾಗ ಹೋಗಿ ನಾ ಚೆಕ್ ಮಾಡೀನಿ ರೀ, ವೀಕ್ಲಿನಾಗ ಹೋಗಿ ನಾ ಚೆಕ್ ಮಾಡ್ಬೇಕು ಸ್ಟಾಕ್ ಯಾವ ಟ್ರೆಂಡ್ನಾಗ ಐತಂತ. ಆಮ್ಯಾಗ ಮತ್ತೆ ಚೇಂಜ್ ಮಾಡ್ಬೇಕು ಟೈಮ್ ಫ್ರೇಮ್, ಒನ್ ಡೇದ ಟೈಮ್ ಫ್ರೇಮನ್ನು ಮತ್ತೆ ಹಚ್ಕೋಬೇಕು, ತಿಳಿತ್ರಿ ವೀಕ್ಲಿದಿಂದ. ನೋಡ್ರಿ ವೀಕ್ಷಕರೇ, ತಿಳಿತ ನಾ ಮಾರ್ಕ್ ಮಾಡ್ಕೊಂಡಿನಿ ಅಲ್ಲಿ ಇವು ಎರಡು ಲೆವೆಲ್ನಾಗ ಸ್ಟಾಕ್ ಅಪ್ ಟ್ರೆಂಡ್ನಾಗಿತ್ತು. ಈಗ ಏನು ಮಾಡೋದಂದ್ರೆ ಅಪ್ ಟ್ರೆಂಡ್ನಾಗ ಇದ್ದಾಗ R S I thirty level ಯಾವಾಗ ಬರ್ತೈತಂತ ನೋಡ್ಕೊಂತ ಇರೋದು ಆರಾಮ್ ಕುಂತ. ನೋಡ್ರಿ ವೀಕ್ಷಕರೇ, ಇಲ್ಲಿ ಥರ್ಟಿದ ಕೆಳಗೆ ಬಂತು ಈ ಲೆವೆಲ್ನಾಗ, ಈ ಝೋನ್ನಾಗ ಅಂದ್ರೆ ಈ ಪಾಯಿಂಟ್ನಾಗ. ಈಗ ಇಲ್ಲಿ ಅಪ್ ಟ್ರೆಂಡ್ನಾಗೂ ಇತ್ತು, ನಾ ನೋಡಿ ವೀಕ್ಲಿನಾಗ ಹೋಗಿ ಒಮ್ಮೆಗ ಆರ್ ಎಸ್ ಐ ಥರ್ಟಿದ ಕೆಳಗೆ ಬಂದೈತಿ. ಈಗ ಏನು ವೇಟ್ ಮಾಡ್ಕೊಂಡು ಕೊಂಡ್ರೋದಂದ್ರೆ ಥರ್ಟಿದ ಕೆಳಗೆ ಬಂದೈತೆ ಅಂತಂದ್ರೆ ಆರ್ ಎಸ್ ಐ ಈಗ ಥರ್ಟಿದ ಮ್ಯಾಗ ಯಾವಾಗ ಹೋಗ್ತೈತಿ ಅಂತಂದ್ರೆ ಈಗ ಆರ್ ಎಸ್ ಐ ಸ್ವಲ್ಪ ದೊಡ್ಡದು ಮಾಡಿ ತೋರಿಸ್ತೇನೆ ಅಂದ್ರೆ ನಿಮಗೆ ಕರೆಕ್ಟ್ ಗೊತ್ತಾಗ್ತೈತಿ. ಹಾಂ ನೋಡ್ರಿ, ಈಗ ಇಲ್ಲಿ ಥರ್ಟಿದ ಕೆಳಗೆ ಹೋತ, ಈಗ ಮತ್ತೆ ಥರ್ಟಿದ ಮ್ಯಾಗ ಬಂತಲ್ಲ ರೀ, ಈ ಪಾಯಿಂಟ್ ಮ್ಯಾಗ ಈ ಪಾಯಿಂಟ್ ಮ್ಯಾಗ ಬಾಯ್ ಮಾಡ್ಬೇಕು. ಈ ಪಾಯಿಂಟ್ ಅಂತಂದ್ರೆ ಹಿಂಗೆ ಸ್ಟ್ರೇಟಾಗಿ ನಡ್ಕೊಂಡು ಕೊಂಡ್ರೋದ. ಹಾಂ, ಈ ಕ್ಯಾಂಡಲ್ನಾಗ ಈ ಕ್ಯಾಂಡಲ್ನಾಗ ಇಲ್ಲಿ ಬಾಯ್ ಮಾಡೋದು.
ತೀತ್ರಿ. ಹಾಂ, ಈಗ ಸ್ವಲ್ಪ ಆರ್ ಎಸ್ ಐ ಕಡಿಮೆ ಮಾಡ್ತೇನೆ, ನಮಗೆ ಗುರ್ತಾತ ಥರ್ಟಿದ ಕೆಳಗೆ ಹೋಗಿ ಮ್ಯಾಗ ಬಂತಂತ. ಹಾಂ, ನೋಡ್ರಿ ವೀಕ್ಷಕರೇ, ಈ ಪಾಯಿಂಟ್ನಾಗ ಆರ್ ಎಸ್ ಐ ಥರ್ಟಿದ ಕೆಳಗೆ ಹೋಗಿ ಮ್ಯಾಗ ಬಂತಂದ್ರೆ ಈ ಕ್ಯಾಂಡಲ್ ಈ ಕ್ಯಾಂಡಲ್ ಕ್ಲೋಸಿಂಗ್ ಮ್ಯಾಗ ಇಲ್ಲಿ ಬಾಯ್ ಮಾಡೋನು. ಕ್ಲೋಸಿಂಗ್ ಆಗ್ಬೇಕಾರೆ ಕ್ಯಾಂಡಲ್ ಪ್ರಾಪರ್ ಕ್ಲೋಸಿಂಗ್ ಆಗೋ ತನಕ ವೇಟ್ ಮಾಡ್ಬೇಕು. ಈ ಕ್ಯಾಂಡಲ್ ಕ್ಲೋಸಿಂಗ್ ಮ್ಯಾಗ ಬಾಯ್ ಮಾಡೋನು. ಮತ್ತು ಅದ್ರದ ಪ್ರೀವಿಯಸ್ ಸ್ವಿಂಗ್ ಸ್ವಿಂಗ್ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಯಾವಾಗೂ ಈ ಥರ ಮ್ಯಾಗ ಕೆಳಗ ಮ್ಯಾಗ ಕೆಳಗ ಮ್ಯಾಗ ಕೆಳಗ ಆಗ್ತೈತಿ. ಇವೇನಿದಾವಲ್ಲ ರೀ ಇವ ಕೆಳಗಿನ ಪಾಯಿಂಟ್, ಇವಕ್ಕೆ ಸ್ವಿಂಗ್ ಅಂತೀವಿ. ನೋಡ್ರಿ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ, ಇದು ಒಂದು ಸ್ವಿಂಗ್ ಇಲ್ಲಿ. ಹಾಂ, ಈ ಸ್ವಿಂಗದ ಲೋ ಸ್ಟಾಪ್ ಲಾಸ್ ಹಚ್ಚೋನು. ಅಂದ್ರೆ ಈ ಕ್ಯಾಂಡಲ್ದ ಲೋ ಸ್ಟಾಪ್ ಲಾಸ್ ಮತ್ತು ಈ ಕ್ಯಾಂಡಲ್ ಕ್ಲೋಸಿಂಗ್ ಮ್ಯಾಗ ಬಾಯ್ ಮಾಡ್ತೀವಿ. ಟಾರ್ಗೆಟ್ ಒನ್ ಇಷ್ಟು ಟು ಅಂತಂದ್ರೆ ಈ ಬಾಯ್ ಮಾಡಿದ ಪಾಯಿಂಟ ಸ್ಟಾಪ್ ಲಾಸ್ ಪಾಯಿಂಟ್ನಾಗ ಏನ್ರೆ ಹತ್ತು ರೂಪಾಯಿ ಡಿಫ್ರೆನ್ಸ್ ಇದ್ರೆ ಮ್ಯಾಗ ಇಪ್ಪತ್ತು ರೂಪಾಯಿ ಟಾರ್ಗೆಟರೇ ತೊಗೊಳಕನ ಬೇಕು. ಇದಕ್ಕೆ ಮೂರು ಪಟ್ಟು ತೊಗೋಬೋದು, ಒನ್ ಇಷ್ಟು ತ್ರೀನು ತೊಗೋಬೋದು. ತೀತ್ರಿ. ಮತ್ತು ಕ್ವಾಂಟಿಟಿಗಳನ್ನು ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ, ನಾ ರಿಸ್ಕ್ ಮ್ಯಾನೇಜ್ಮೆಂಟದು ವಿಡಿಯೋ ಮಾಡೀನಿ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ರಿಸ್ಕ್ ಮ್ಯಾನೇಜ್ಮೆಂಟದನ್ನು ವಿಡಿಯೋ ನೋಡಿರಿ, ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ ಕ್ವಾಂಟಿಟಿಗಳನ್ನು ಬೈ ಮಾಡಿರಿ. ತೀತ್ರಿ ವೀಕ್ಷಕರೇ, ಇದು ಸೆವೆಂಟಿ ಲೆವೆಲ್ ಅಂತ ಸುಮ್ಮನೆ ನೆನಪಾರ್ಬಿಡ್ರಿ ನಾ, ಯಾಕಂದ್ರೆ ನಾ ಒಬ್ಬ ಬಾಯರ್ ಇದ್ದೇನೆ, ಸೆಲ್ಲರ್ ಇಲ್ಲ. ನಾನು ನಾ ಬರೀ ಬಾಯ್ನ ಮಾಡ್ತಿರ್ತೇನೆ. ನಾನು ಸೆವೆಂಟಿ ಲೆವೆಲ್ ಹೆಚ್ಚು ತಲೆ ಕೆಡ್ಸ್ಕೊಬೇಡ್ರಿ. ಸೆವೆಂಟಿ ಲೆವೆಲ್ ಅಂತಂದ್ರೆ ಒಂದು ಸಲ ಕ್ವಿಕ್ಕಾಗಿ ತಿಳ್ಕೊಂಬಿಟ್ರಿ, ನಾಲೆಜ್ ಇಲ್ಲ ಅಂತ. ಡೌನ್ ಟ್ರೆಂಡ್ನಾಗ ಇದ್ದಾಗ ಸೆವೆಂಟಿ ಲೆವೆಲ ವರ್ಕ್ ಆಗ್ತೈತಿ. ಮತ್ತು ಥರ್ಟಿ ಲೆವೆಲ್ ಹೇಳಿಲ್ಲ ರೀ, ಅಪ್ ಟ್ರೆಂಡ್ನಾಗ ಇದ್ದಾಗ ಥರ್ಟಿ ಲೆವೆಲ ವರ್ಕ್ ಆಗ್ತೈತಿ. ಒಂದು ಸ್ಟಾಕ್ ಅಪ್ ಟ್ರೆಂಡ್ನಾಗ ಇದ್ದಾಗ ಥರ್ಟಿದ ಕೆಳಗೆ ಬಂದು ಮ್ಯಾಗ ಹೋತಂತಂದ್ರೆ ಆ ಪಾಯಿಂಟಿಗೆ ಬಾಯ್ ಮಾಡ್ಬೇಕು. ಮತ್ತು ಯಾವ ಕ್ಯಾಂಡಲ್ದು ಬಾಯ್ ಮಾಡಿರ್ತೇವಲ್ಲ ರೀ, ಅದು ಕ್ಯಾಂಡಲ್ದು ಪ್ರೀವಿಯಸ್ ಸ್ವಿಂಗ್ ಯಾವ್ದು ಇರ್ತೈತೆ ಅದ್ರ ಲೋ ಸ್ಟಾಪ್ ಲಾಸ್ ಹಚ್ಬೇಕು. ಮತ್ತು ಅಪ್ಸೈಡ್ ಟಾರ್ಗೆಟ್ ಸ್ಟಾಪ್ ಲಾಸ್ ಹತ್ತು ರೂಪಾಯಿ ಇದ್ರೆ ಟಾರ್ಗೆಟ್ ಇಪ್ಪತ್ತು ರೂಪಾಯಿ ತೊಗೋಬೇಕು. ಕ್ವಾಂಟಿಟಿಗಳನ್ನು ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ ಕ್ವಾಂಟಿಟಿಗಳನ್ನು ಬಾಯ್ ಮಾಡ್ಬೇಕಾಗ್ತೈತಿ. ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ ಮಾಡಲಿಲ್ಲ ಅಂದ್ರೆ ನಿಮ್ದು ದೊಡ್ಡ ನಷ್ಟ ಆಗೋ ಚಾನ್ಸ್ ಇರ್ತೈತಿ. ನಾನು ರಿಸ್ಕ್ ಮ್ಯಾನೇಜ್ಮೆಂಟ್ ವಿಡಿಯೋನು ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ ಐತಿ, ಆ ವಿಡಿಯೋನ ಹೋಗಿ ನೋಡಿರಿ. ತೀತ್ರಿ. ಇನ್ನೊಂದು ಸಲ ಎಕ್ಸಾಂಪಲ್ ತಿಳ್ಕೊಂಡು, ವಿಡಿಯೋ ಸ್ವಲ್ಪ ದೊಡ್ಡದಾಗ್ತೈತೆ ಖರೆ, ನಿಮ್ಗೆ ಕ್ಲಿಯರ್ ಆಗ್ಬೇಕಾ, ನಂಗೆ ಮೇನ್ ಆದೈತಿ ವೀಕ್ಷಕರೇ. ನೋಡಿರಿ ವೀಕ್ಷಕರೇ, ಇಲ್ಲಿ ಮತ್ತೊಂದು ಸಲ ಅಪ್ ಟ್ರೆಂಡನ್ನ ಐತ, ಅಪ್ ಟ್ರೆಂಡ್ನಾಗ ಐತೋ ಡೌನ್ ಟ್ರೆಂಡ್ನಾಗ ಐತೋ ಅಂತ ಡೈಲಿ ಚಾರ್ಟ್ನಾಗ ನೋಡೋದಿಲ್ಲ, ವೀಕ್ಲಿ ಚಾರ್ಟ್ನಾಗ ನೋಡೋದು. ಒಮ್ಮೆಗ ವೀಕ್ಲಿ ಚಾರ್ಟ್ನಾಗ ಗುರ್ತಾಗಣ ಇದು ಅಪ್ ಟ್ರೆಂಡ್ನಾಗ ಐತಂತ, ಅವಾಗ ಡೈಲಿಗೆ ಸ್ವಿಚ್ ಮಾಡೋದು. ಇದು ನೆನಪನ್ನ ಇಟ್ಕೋರಿ. ನೋಡಿರಿ ವೀಕ್ಷಕರೇ, ಇಲ್ಲಿ ಇಲ್ಲಿ ಬಂತ ಥರ್ಟಿದ ಕೆಳಗೆ ಮತ್ತು ಥರ್ಟಿದ ಮ್ಯಾಗ ಬಂತಂದ್ರೆ ಈ ಕ್ಯಾಂಡಲ್ನ ಎಂಟ್ರಿ ತೊಗೋತಿದ್ದು, ಈ ಕ್ಯಾಂಡಲ್ ಸ್ಟಾಪ್ ಲಾಸ್ ಹಚ್ತಿದ್ದು. ಟಾರ್ಗೆಟ್ ಒನ್ ಇಷ್ಟು ಒನ್ನ ಕೊಟ್ಟೈತಿ, ಒನ್ ಇಷ್ಟು ಟು ಕೊಟ್ಟಿಲ್ಲ. ನಾನು ಇಲ್ಲಿ ಸ್ಟಾಪ್ ಲಾಸ ಹಿಟ್ ಆತ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತೈತೆ ಅನ್ನಂಗಿಲ್ಲ ರೀ ವೀಕ್ಷಕರೇ, ಯಾವುದು ಸ್ಟ್ರಾಟಜಿ ಸ್ಟಾಪ್ ಲಾಸು ಹಿಟ್ ಆಗ್ತಾವ, ನಾನು ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ ತೊಗೋಬೇಕಾಗ್ತೈತೆ ಟಾರ್ಗೆಟ್. ಮತ್ತು ವೀಕ್ಷಕರೇ ನೋಡ್ಬೋದಾ, ಇಲ್ಲಿ ಇನ್ನೊಂದು ಟ್ರೇಡ್ ಬಂತ, ಇನ್ನೊಂದು ಟ್ರೇಡು ಥರ್ಟಿದ ಕೆಳಗೆ ಬಂತ, ಥರ್ಟಿದ ಮ್ಯಾಗ ಬಂತ, ಥರ್ಟಿದ ಮ್ಯಾಗ ಬರೋಣ ಈ ಕ್ಯಾಂಡಲ್ನಾಗ ಇಲ್ಲಿ ಎಂಟ್ರಿ ತೊಗೋತಿದ್ದು. ಮತ್ತು ಪ್ರೀವಿಯಸ್ ಸ್ವಿಂಗ್ ಆದ್ರೆ ಇದು ಪ್ರೀವಿಯಸ್ ಸ್ವಿಂಗ ಇಲ್ಲಿ ಸ್ಟಾಪ್ ಲಾಸ್ ಇಡ್ತಿದ್ದು, target one is to two minimum ತೊಳಕನ ಬೇಕು. ತಿಳಿತ್ರಿ ವೀಕ್ಷಕರೇ? ನೋಡ್ರಿ, ಇದು ಕೊಟ್ಟೈತಿ ಟಾರ್ಗೆಟ್. ವೀಕ್ಷಕರೇ, ಡೌನ್ ಟ್ರೆಂಡ್ನಾಗ ಇದ್ದಾಗ ಏನ್ರಿ ನೀವು ಓವರ್ ಸೋಲ್ಡ್ ಆಗೈತಿ, ಈಗ ಮತ್ತೆ ಥರ್ಟಿದ ಕೆಳಗೆ ಹೋಗೈತಿ, ಥರ್ಟಿದ ಮ್ಯಾಗ ಬಂದೈತಿ ಆರ್ ಎಸ್ ಐ ಅಂತ ನೀವು ಡೌನ್ ಟ್ರೆಂಡ್ನಾಗ ಏನ್ರಿ ಬಾಯ್ ಮಾಡ್ರೆ ನಿಮ್ದು hundred percent stop loss hit ಆಗೋದ ಚಾನ್ಸ್ ಇರ್ತೈತಿ. ಯಾವಾಗೂ ಟ್ರೆಂಡ್ದ ವಿರುದ್ಧ ಹೋಗ್ಬಾರ್ದು. Trend is your friend. ಅನಾನ ಅಪ್ ಟ್ರೆಂಡ್ನಾಗ ಇದ್ದಾಗನ ಈ ಸ್ಟ್ರಾಟಜಿ ವರ್ಕ್ ಆಗ್ತೈತಿ. ಅನಾನ ಅಪ್ ಟ್ರೆಂಡ್ನಾಗ ಇದ್ದಾಗನ ನೀವು ಈ ಸ್ಟ್ರಾಟಜಿಯನ್ನು ಫಾಲೋ ಮಾಡಿರಿ. ತೇತ್ರಿ ವೀಕ್ಷಕರೇ. ವೀಕ್ಷಕರೇ, ಈ ಥರ ನೀವು ಮತ್ತೆ ರಗಡ್ ಸ್ಟಾಕ್ ಇದಾವೆ, ಎಲ್ಲ ಸ್ಟಾಕದೂ ನೋಡಿರಿ. ಅಪ್ಪರ್ ಸರ್ಕಿಟ್ ಲೋವರ್ ಸರ್ಕಿಟ್ ಹತ್ತೋದ ಮತ್ತು ನಲ್ವತ್ತು ಸಾವಿರ ಕೋಟಿದ ಕಡಿಮೆ ಇದ್ದಿದ್ದು ಮಾರ್ಕೆಟ್ ಕ್ಯಾಪ್ ಇದ್ದಿದ್ದ ಸ್ಟಾಕ್ಗಳನ್ನು ಬಿಡ್ರಿ. ಚಲೋ ದೊಡ್ಡ ಸ್ಟಾಕ್ಗಳನ್ನು ತೋರಿ, ಹೆಚ್ಚು ಚಲೋ ವಾಲ್ಯೂಮ್ ಇದ್ದಿದ್ದ ಚಲೋ ದೊಡ್ಡ ಕಂಪ್ನಿ ತೋರಿ. ಯಾಕಂದ್ರೆ ಮ್ಯಾನುಪ್ಲೇಟ್ ಆಗಬಾರ್ದು. ದೊಡ್ಡ ಕಂಪ್ನಿ ಇದ್ರೆ ಯಾರೂ ಆಪ್ರೇಟರ್ ಆಪ್ರೇಟ್ ಮಾಡೋಕೆ ಸಾಧ್ಯ ಇಲ್ಲ. ಅದು ಸಣ್ಣ ಕಂಪ್ನಿ ಇದ್ರೆ ಆಪ್ರೇಟ್ ಮಾಡ್ಬೋದು. ಅನಾನ ವೀಕ್ಷಕರೇ, ಆಪ್ರೇಟ್ ಆಗುವಂಥ ಸ್ಟಾಕ್ಗಳ್ನಾಗ ನಮಗೆ ಟ್ರೇಡ್ ಮಾಡೋಕೆ ಆಗಂಗಿಲ್ಲ ಕರೆಕ್ಟ್ ಪ್ರಾಪರ್. ಅನಾನ ಚಲೋ ದೊಡ್ಡ ವೊಲಟಾಲಿಟಿ ಇದ್ದಿದ್ದು ಕಂಪ್ನಿಗಳನ್ನು ತೋರಿ. ಮತ್ತು ಕೆಟ್ಟ ನ್ಯೂಸ್, ಬ್ಯಾಡ್ ನ್ಯೂಸ್ ಯಾವ್ಯಾವ ಬರ್ತಿರ್ತಾವಲ್ಲ ರೀ, ಅಂಥ ಸ್ಟಾಕ್ಗಳಿಂದ ಅವಾಯ್ಡ್ ಇರ್ರಿ. ಯಾಕಂದ್ರೆ ವೀಕ್ಷಕರೇ, ಇಂತ್ರಾಗ ಒಂದೇ ದಿನ ಎರಡು ದಿನದ್ನಾಗ ಟಾರ್ಗೆಟ್ ಸಿಗಂಗಿಲ್ಲ ನಮಗೆ. ಒಂದು ವಾರ ಗಂಟ್ಲೆ ಒಂದು ತಿಂಗಳ ಗಂಟ್ಲೆನೂ ಒಂದೊಂದು ಟ್ರೇಡ್ನಾಗ ಕುಂಡಿರ್ಬೇಕಾಗ್ತೈತಿ. ಬಟ್ ಕೆಟ್ಟ ನ್ಯೂಸ್ ಬಂತಂದ್ರೆ ಒಮ್ಮೆ ಸ್ಟಾಕ್ ನೆಲಕ್ಕೆ ಹತ್ಬಿಟ್ರೆ ಎಕ್ಸಿಟ್ ಆಗೋ ಚಾನ್ಸಸ್ ಸಿಗಂಗಿಲ್ಲ. ನಾನು ಯಾವ ನ್ಯೂಸ್ಗಳು ಬರ್ತಿರ್ತಾವಲ್ಲ ರೀ, ಬರೇ ಬರೇ ಕೆಟ್ಟ ನ್ಯೂಸ್ ಅಂತ ನ್ಯೂಸ್ಗಳಿಂದ ಸ್ಟಾಕ್ಗಳಿಂದನೂ ಅವಾಯ್ಡ್ ಮಾಡಿರಿ. ತೇತ್ರಿ ವೀಕ್ಷಕರೇ. ವೀಕ್ಷಕರೇ, ಇನ್ನೊಂದ್ಸಲ ಕ್ವಿಕ್ಕಾಗಿ ಹೇಳ್ಬಿಡ್ತೇನೆ ನೋಡ್ರಿ ನನ್ನ ಸ್ಟ್ರಾಟಜಿ. ಆರ್ ಎಸ್ ಐ ಥರ್ಟಿದ ಲೆವೆಲ್ ಕೆಳಗೆ ಹೋಗೋಣ ಬಾಯ್ ಮಾಡೋದಿಲ್ಲ. ಥರ್ಟಿದ ಕೆಳಗೆ ಹೋಗಿ ಮತ್ತೆ ಯಾವಾಗ ಥರ್ಟಿದ ಮ್ಯಾಗ ಬರ್ತೈತಲ್ಲ ರೀ, ಈ ಪಾಯಿಂಟ್ನಾಗ ಇಲ್ಲಿ ಬಾಯ್ ಮಾಡ್ತೇವೆ. ಇಲ್ಲಿ ಅಂತಂದ್ರೆ ಇದ್ರ ಮ್ಯಾಗ ಯಾವ ಕ್ಯಾಂಡಲ್ ಇರ್ತೈತಿ, ಇದ್ರ ಮ್ಯಾಗ ಈ ಕ್ಯಾಂಡಲ್ ಇತ್ತಂದ್ರೆ ಈ ಕ್ಯಾಂಡಲ್ದ ಕ್ಲೋಸಿಂಗ್ ಮ್ಯಾಗ ಇಲ್ಲಿ ಬಾಯ್ ಮಾಡ್ತೇವೆ. ಮತ್ತು ಸ್ಟಾಪ್ ಲಾಸ್ ಯಾವ ಕ್ಯಾಂಡಲ್ನಾಗ ಬಾಯ್ ಮಾಡಿರ್ತೇವಲ್ಲ ರೀ, ಆ ಕ್ಯಾಂಡಲ್ದ previous swing low stop loss ಇಡ್ತೇವೆ. ಟಾರ್ಗೆಟ್ ಸ್ಟಾಪ್ ಲಾಸ್ದ ಎರಡು ಪಟ್ಟು ಟಾರ್ಗೆಟ್ ತೊಗೋಬೇಕು ತಿಳಿತ್ರಿ. ಮತ್ತು ಕ್ವಾಂಟಿಟಿಗಳನ್ನು ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ ಬಾಯ್ ಮಾಡ್ಬೇಕು. ಇಷ್ಟೇ ಈಸಿ ಸ್ಟ್ರಾಟಜಿ ರೀ, ತಿಳಿತ್ರಿ. ಮತ್ತು ಸ್ಟಾಕ್ ಅಪ್ ಟ್ರೆಂಡ್ನಾಗ ಇರ್ಬೇಕು. ಅಪ್ ಟ್ರೆಂಡ್ನಾಗ ಐತಂತ ಹೆಂಗೆ ಕಂಡು ಹಿಡಿಯೋದಂದ್ರೆ ವೀಕ್ಲಿ ಡೇ ಚಾರ್ಟ್ನಾಗಿಂದ ಸ್ವಿಚ್ ಮಾಡಿ ವೀಕ್ಲಿನಾಗ ಹೋಗೋದ. ವೀಕ್ಲಿನಾಗ ಹೋಗೋಣ, ವೀಕ್ಲಿನಾಗ ಯಾವ ಟ್ರೆಂಡ್ ಐತಿ ನೋಡೋದು. ಟ್ರೆಂಡ್ ಹೆಂಗೆ ಕಂಡು ಹಿಡಿಯೋದಂದ್ರೆ ವೀಕ್ಷಕರೇ, how to identify trend ಅಂತ ವಿಡಿಯೋ ಮಾಡೇನಿ, ಅದು ವಿಡಿಯೋ ನೋಡಿರಿ. ಹೈಯರ್ ಹೈ ಹೈಯರ್ ಲೋ ಮಾಡ್ಕೊಂಡು ಮ್ಯಾಗ ಹೋಗ್ತೈತಂದ್ರೆ ಅಪ್ ಟ್ರೆಂಡ್ನಾಗ ಐತೆ ಅಂತ ಗುರ್ತಾಗ್ತೈತಿ. ಲೋವರ್ ಲೋ ಮತ್ತು ಲೋವರ್ ಹೈ ಮಾಡ್ಕೊಂಡು ಕೆಳಗೆ ಬರತೈತಂದ್ರೆ ಸ್ಟಾಕ್ ಡೌನ್ ಟ್ರೆಂಡ್ನಾಗ ಐತೆ ಅಂತ ಗುರ್ತಾಗ್ತೈತಿ. ಡೌನ್ ಟ್ರೆಂಡ್ನಾಗ ಸೆವೆಂಟಿ ಲೆವೆಲ್ದ ಮ್ಯಾಗ ಹೋಗಿ ಸೆವೆಂಟಿ ಲೆವೆಲ್ ಕೆಳಗೆ ಬರ್ತೈತಿ, ಆ ಸ್ಟ್ರಾಟಜಿ ವರ್ಕ್ ಆಗ್ತೈತಿ. ಅಪ್ ಟ್ರೆಂಡ್ನಾಗ ಥರ್ಟಿದ ಲೆವೆಲ್ ಕೆಳಗೆ ಬಂದು ಥರ್ಟಿದ ಲೆವೆಲ್ ಮ್ಯಾಗ ಯಾವಾಗ ಹೋಗ್ತೈತಿ ಅಲ್ಲಿ ಬೈ ಮಾಡ್ತೇವಲ್ಲ ರೀ, ಆ ಸ್ಟ್ರಾಟಜಿ ವರ್ಕ್ ಆಗ್ತೈತಿ. ನೀವು ಡೌನ್ ಟ್ರೆಂಡ್ನಾಗ ಏನ್ರೆ ಓವರ್ ಸೋಲ್ಡ್ ಅಂತೇವಲ್ಲ ರೀ, ಥರ್ಟಿ ಲೆವೆಲ್ ಕೆಳಗೆ ಬಂದು ಮ್ಯಾತ್ ಮ್ಯಾಗ ಹೋಗ್ತೈತಿ, ಆ ಸ್ಟ್ರಾಟಜಿ ವರ್ಕ್ ಆಗಂಗಿಲ್ಲ, ಸ್ಟಾಪ್ ಲಾಸ್ ಹಿಟ್ ಆಗ್ತೈತಿ. ಮತ್ತು ಅಪ್ ಟ್ರೆಂಡ್ನಾಗ ಏನ್ರೆ ಸೆವೆಂಟೀನ್ ಮ್ಯಾಗ ಹೋಗಿ ಆರ್ ಎಸ್ ಐ ಸೆವೆಂಟಿದ ಕೆಳಗೆ ಬಂತಂದ್ರೆ ಆ ಸ್ಟ್ರಾಟಜಿ ವರ್ಕ್ ಆಗಂಗಿಲ್ಲ. ನಾನು ಆ ಸ್ಟ್ರಾಟಜಿ ಬಿಟ್ಬಿಡ್ರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಈಸಿ ಕಾನ್ಸೆಪ್ಟ್ ಹೇಳೀನಿ ರೀ, ಇಷ್ಟು ಫಾಲೋ ಮಾಡಿರಿ. ಈ ವಿಡಿಯೋ ತಿಳಿಲ್ಲ ಅಂದರೆ ಎರಡು ಮೂರು ಸಲ ನೋಡಿರಿ, ತಿಳ್ಕೊರಿ. ಯಾಕಂದ್ರೆ ವೀಕ್ಷಕರು ರೊಕ್ಕ ಗಳಿಸೋದ್ ಬಗ್ಗೆನೇ ಹೇಳ್ತೇನೆ, ಏನು ಟೈಮ್ ಪಾಸ್ ಏನು ಹೇಳವಲ್ಲಿ. ಮತ್ತು ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಎಲ್ಲರೂ ಕೂಡಿ ಫ್ರೀನಾಗ ಕಲಿಯೋನು. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇಂಥವೆಲ್ಲ ಸ್ಟ್ರಾಟಜಿ ರೊಕ್ಕ ಇಸ್ಕೋತಾರೆ, ನಾ ಫ್ರೀನೇ ಹೇಳ್ತೇನೆ, ನಾನು ನಂಗೆ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋಗಳ ನೋಡೋಣ, ಮತ್ತೊಂದು ಎರಡು ಯಾವ Swing Trading ಇದ್ರೆ ಕಲಿಯೋನು. ವೀಕ್ಷಕರೇ, ಇವು ಎರಡು ಮೂರು ನಾಲ್ಕು ಐದು ಆರನ ಸ್ವಿಂಗ್ ಟ್ರೇಡಿಂಗ್ದು ಸ್ಟ್ರಾಟಜಿಗಳು ಕಲ್ಸಾತೇನಿ. ಇವೆಲ್ಲಾನು ಫಾಲೋ ಮಾಡಬೇಡ್ರಿ ನೀವು. ನಾಲ್ಕೈದು ಆರು ಏಳು ಎಂಟು ಎಷ್ಟೆಷ್ಟು ಕಲ್ಸಾತೇನಿ ನಾ ಸ್ಟ್ರಾಟಜಿ, ಇವೆಲ್ಲ ಫಾಲೋ ಮಾಡಬೇಡ್ರಿ. ಯಾವುದೇ ಒಂದು ಸ್ಟ್ರಾಟಜಿ ನಿಮಗೆ ಯಾವ್ದು ಸೇರ್ತೈತಿ, ನಿಮಗೆ ಯಾವ್ದು ಪ್ರಾಪರ್ ತಿಳಿದೈತಿ, ನಿಮಗೆ ಯಾವ್ದು ಈಸಿ ಅನ್ಸತೈತಿ ಆ ಸ್ಟ್ರಾಟಜಿಯನ್ನು ಯೂಸ್ ಮಾಡಿರಿ. ಸುಮ್ಮ ನಿಮಗೆ ಇದೆಲ್ಲ ನಾ ಹೇಳ್ದ್ನಿ, ಇದು ನಿಮಗೆ ಕಾಂಪ್ಲಿಕೇಟ್ ಅನ್ನಿಸ್ರೆ ನೀವು ಈ ಸ್ಟ್ರಾಟಜಿಯನ್ನು ಯೂಸ್ ಮಾಡಬೇಡ್ರಿ. ನಿಮಗೆ ನಾ ಹಿಂದಿನ ಒಂದು ಸ್ಟ್ರಾಟಜಿ ಏನಿ ಅದು ಈಸಿ ಇತ್ತು, ಆ ಸ್ಟ್ರಾಟಜಿನೂ ಫಾಲೋ ಮಾಡ್ಬೋದು. ಬಟ್ ಈಗ ಈ ಸ್ಟ್ರಾಟಜಿ ಯೂಸ್ ಮಾಡತ್ತೀರಿ, ತಪ್ಪೇನ್ರೆ ಎರಡು ಸಲ ಸ್ಟಾಪ್ ಲಾಸ್ ಹಿಟ್ಟಾತ ನಾನು ನೀವು ಮತ್ತೆ ಬೇರೆ ಸ್ಟ್ರಾಟಜಿಯನ್ನು ಯೂಸ್ ಮಾಡ್ತೇನೆ ಅಂತಂದ್ರೆ ರೊಕ್ಕ ಆಗಂಗಿಲ್ಲ. ಈ ಸ್ಟ್ರಾಟಜಿ ಎರಡು ಯಾಕೆ ಹತ್ತು ಸಲ ಸ್ಟಾಪ್ ಲಾಸ್ ಆಗಲಿ ಒಂದೇ ಸ್ಟ್ರಾಟಜಿ ಫಾಲೋ ಮಾಡಿರಿ. ಯಾಕಂತಂದ್ರೆ ಎರಡು ಮೂರು ಸಲ ಸ್ಟಾಪ್ ಲಾಸ್ ಹಿಟ್ಟಾದ್ರೆ ಒಂದು ಸಲ ಟಾರ್ಗೆಟ್ ಕೊಟ್ಟರೆ ಎಲ್ಲ ರಿಕವರ್ ಆಗ್ಬಿಡ್ತೈತಿ. ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ಲೇ ನಾ ಹೇಳ್ತೀನಿ. ನಾನು ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ನಾ ಹೇಳಿದೆ ನಿಮಗೆ how to identify trend video ನೋಡಿರಿ, ರಿಸ್ಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಟ್ರೆಂಡ್ ನೋಡಿರಿ. ಎಲ್ಲ ಸುಮ್ಮ ವಿಡಿಯೋ ನೋಡೋಕ್ಕಿಂತ ಪ್ಲೇಲಿಸ್ಟ್ದು ಲಿಂಕ್ ಕೊಟ್ಟೇನಿ ಕೆಳಗೆ, ಎ ಟು ಜೆಡ್ ಎಲ್ಲ ವಿಡಿಯೋ ನೋಡಿರಿ ಅಂದ್ರೆ ಟೆಕ್ನಿಕಲ್ ಫುಲ್ ಕ್ಲಿಯರ್ ಆಗ್ತೈತಿ. ಫುಲ್ ನೀವು ಒಬ್ಬ ಇಂಡಿಪೆಂಡೆಂಟ್ ಟ್ರೇಡರ್ ಆಗ್ತೀರಿ. ವೀಕ್ಷಕರೇ, ನಂಗೆ ಏನೈತಂದ್ರೆ ಆ ಸ್ಟಾಕ್ ಬೈ ಮಾಡಿರಿ, ಈ ಸ್ಟಾಕ್ ಬೈ ಮಾಡಿರಿ ಅಂತ ಹೇಳೋದಿಲ್ಲ ನನಗೆ. ನೀವು ಸ್ವಂತ ಹೆಂಗೆ ಬೈ ಮಾಡೋದಂತ ನಾ ಕೆಲಸ ಆತೇನೆ. ನಾನು ನಂಗೆ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.